ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿರಿ ಮತ್ತು ಇವತ್ತಿನ ರೆಸಿಪಿ ಏನಂತಂದು ನೋಡೋಣ್ರಿ. ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಹುರಿದ ಮಂಡಕ್ಕಿ ಅಥವಾ ಮಸಾಲ ಮಂಡಕ್ಕಿ ಅಥವಾ ಬೆಳ್ಳುಳ್ಳಿ ಮಂಡಕ್ಕಿ ಅಂತಲೇ ಕರಿಬೋದು ರೀ. ಸೊ ಇದನ್ನು ಯಾವ ರೀತಿ ಮಾಡೋದು, ಹೆಂಗೆ ಮಾಡೋದು ಅಂತಂದು ತಿಳಿಸ್ಕೊಡ್ತೇನೆ ರೀ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಕ್ರಿ ಅಂತಂದು ಕೇಳ್ಕೊತೇನೆ ರೀ. ಸೊ ಇದು ಈ ರೆಸಿಪಿ ಬಂದುಬಿಟ್ಟು ತುಂಬ ಅಂದರೆ ತುಂಬ ಉಪಯೋಗ ಆಗೋದು ಚಳಿಗಾಲದಲ್ಲಿ ಸಂಜೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಈ ರೀತಿ ಸಂಜೆ ಮುಂದೆ ಮಾಡಿಕೊಂಡು ಈ ಒಂದು ಖಡಕ್ ಚಹಾ ಇತ್ತು ಅಂತಂದ್ರೆ ಪಕ್ಕದಲ್ಲಿ ಹಂಗೆ ಒಂದು ಬಿಸಿ ಮಿರ್ಚಿ ಇತ್ತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತೆ ರೀ. ನೋಡಿದ ತಕ್ಷಣ ಬಾಯಾಗ ನೀರು ಬರೋನು ಸಹ ಬರ್ತೈತಿ. ಸೊ ಹೆಂಗೆ ಮಾಡೋದಂತಂದು ತಿಳಿಸ್ಕೊಡ್ತೇನೆ ರೀ, ಬನ್ನಿರಿ. ಮತ್ತು ನೋಡಿರಿ ಎಷ್ಟು ಚಂದ ಕಾಣಕತ್ತಾವು ಚುಮ್ಮರಿ, ಭಾರಿ ಅಂದ್ರೆ ಭಾರಿ ಕಾಣಕತ್ತಾವು. ನಮಗರ ಈ ರೀತಿ ಮಾಡಿ ನೀವು ಎಷ್ಟು ದಿನ ಆದರೂ ಇಟ್ಕೊಂಡು ತಿನ್ಬೋದು ತಿನ್ಬೋದು ರೀ. ಯಾವುದೇ ರೀತಿ ಹಾಳಾಗತ್ತೆ ಅಂತ ಹೇಳೋಕ್ಕಾಗಲ್ಲ. ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತೈತಿ ರೀ. ಯಾ ಇದನ್ನು ಎಷ್ಟು ದಿನ ಆದರೂ ಇಟ್ಕೊಂಡು ನೀವು ತಿನ್ಬೋದು ರೀ. ಬನ್ನಿರಿ ಮತ್ತು ಹೆಂಗೆ ಮಾಡೋದಂತಂದು ತಿಳಿಸ್ಕೊಡ್ತೀನಿ. ಸೊ ಒಂದು ನಾನು ಕಡಾಯಿ ಇಟ್ಕೊಂಡೇನಿ, ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಶೇಂಗಾ ಕಾಳು ಹಾಕ್ಕೊಂಡೇನಿ ರೀ. ಶೇಂಗಾ ಕಾಳು ಅಥವಾ ಕಡಲೆ ಬೀಜ ಅಂತಿರಲ್ರಿ, ಅವ್ನ ಹಾಕ್ಕೊಂಡೇನಿ. ಅದಾದಮೇಲೆ ಹುರ್ಗಡ್ಲೆ ಅಥವಾ ಪುಟಾಣಿ ಅಂತಾರಲ್ರಿ, ಅವ್ನ ಹಾಕ್ಕೊಂಡೇನಿ ರೀ. ಸೊ ಇವೆಲ್ಲ ಹಾಕ್ಕೊಂಡ್ಮೇಲೆ ಅದನ್ನು ಸ್ವಲ್ಪ ಈ ಥರ ಬಾಯಾಡಿಸ್ರಿ ಅಥವಾ ಈ ರಥ ಕೈ ಆಡಿಸ್ರಿ. ಈ ರೀತಿ ಕೈ ಆಡಿಸಿ ಅವು ಚಂದಾಗೆ ಫ್ರೈ ಆದಮೇಲೆ ಒಂದು ಫುಲ್ ಗಡ್ಡಿ ಬೆಳ್ಳುಳ್ಳಿ ತೊಗೊಂಡೇನ್ರಿ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕೊಂಬಿಟ್ಟು ಈ ರೀತಿ ಕೈ ಆಡಿಸ್ರಿ. ಬೆಳ್ಳುಳ್ಳಿನ ಚಂದಾಗೆ ಜಜ್ಕೋರಿ. ಚಂದಾಗೆ ಜಜ್ಕೊಂಡು ಈ ರೀತಿ ಕೈ ಆಡಿಸಿದ ಮೇಲೆ ಅರ್ಶಿನ ಪುಡಿ ಹಾಕ್ಕೊಳ್ರಿ. ಸಿಂಪಲ್ ಆಗೈತ್ರಿ, ಭಾಳ ಏನು ಟೈಮ್ ತೊಗೊಳಂಗಿಲ್ಲ. ಅರ್ಶಿನ ಪುಡಿ ಹಾಕೊಂಡ್ಮೇಲೆ ಅಚ್ಚ ಖಾರದ ಪುಡಿ ಹಾಕ್ಕೊಳ್ರಿ. ನಿಮಗೆ ಖಾರಕ್ಕೆ ಎಷ್ಟು ನೋಡ್ರಿ ಆ ರೀತಿ ಹಾಕ್ಕೊಳ್ರಿ. ಯಾಕಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರಿ ಅಂದ್ರೆ ಸ್ವಲ್ಪ ಖಾರ ನೋಡ್ಬಿಟ್ಟು ಹಾಕ್ಕೊಳ್ರಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಉಪ್ಪು ಹಾಕ್ಕೊಂಡು ಎಲ್ಲ ಮತ್ತು ಚೆಂದಾಗ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿ ನೀವು ಅರಿಶಿನ ಮತ್ತು ಖಾರದ ಪುಡಿ ಮತ್ತು ಉಪ್ಪು ಹಾಕ್ಕೋಬೇಕಾದ್ರೆ ಗ್ಯಾಸ್ನ ಆಫ್ ಮಾಡಿ, ಯಾಕಂದರೆ ಹೊತ್ತುವಂಥ ಚಾನ್ಸಸ್ಸು ಕೂಡ ಇರ್ತೈತೆ ರೀ. ಹಾಗಾಗಿ ಅರಿಶಿನ ಮತ್ತು ಖಾರ ಮತ್ತು ಉಪ್ಪು ಹಾಕ್ಕೋಬೇಕಾದ್ರೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಇವು ಮೂರು ಪದಾರ್ಥನ ಹಾಕ್ಕೊಳ್ರಿ. ಹಾಕ್ಕೊಂಡು ಮಿಕ್ಸ್ ಮಾಡಿದ ಮೇಲೆ ನೀವು ಹುರಿದ ಮಂಡಕ್ಕಿ ಅಥವಾ ಈ ರೀತಿ ಮಂಡಕ್ಕಿ ಇರ್ತಾವಲ್ರಿ, ನಾನು ಇಲ್ಲಿ ಇವಾಗ ಯೂಸ್ ಮಾಡಾಕತ್ತಿದ್ದು ಬೆಳಗಾವಿ ಮಂಡಕ್ಕಿ ಅಂತ ಬರ್ತಾವ್ರಿ, ಅವನ್ನ ಯೂಸ್ ಮಾಡಾಕತ್ತೇನೆ ರೀ. ಇಲ್ಲ ನೀವು ನಾರ್ಮಲ್ ಮಂಡಕ್ಕಿ ಇರ್ತಾವಲ್ರಿ, ಅವನು ಸಹ ಹಾಕ್ಕೊಂಡು ಮಾಡ್ಕೋಬೋದು ರೀ. ಸೊ ಅದೆಲ್ಲ ಮಂಡಕ್ಕಿ ಹಾಕ್ಕೊಂಡು ಈ ರೀತಿ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ರಿ, ಮೇಲೆ ಕೆಳಗೆ ಮಿಕ್ಸ್ ಮಾಡ್ಕೊಳ್ರಿ ಚೆಂದಾಗೆ. ಈ ರೀತಿ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿದ ತಕ್ಷಣ ನೋಡಿರಿ ಬಾಯಾಗ ನೀರು ಬರ್ತಿರ್ಬೋದು. ಸೊ ಮಸ್ತ್ ಅಂದ್ರೆ ಸಂಜೆ ಮುಂದೆ ಸ್ನ್ಯಾಕ್ಸಿಗೆ ತುಂಬ ರುಚಿಕರ ಆಗಿರ್ತೈತೆ ರೀ. ಹಂಗೆ ಟುಮ್ ತುಂಬ ಟೇಸ್ಟಿಯಾಗಿಯೂ ಇರ್ತೈತಿ. ಸಿಂಪಲ್ ಐತ್ರಿ, ಭಾಳ ಏನು ದೊಡ್ಡ ಕೆಲಸ ಅಂತ ಅಲ್ಲ, ಸಿಂಪಲ್ಲಾಗಿ ಮಾಡ್ಕೋಬೋದು. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಸಕ್ಕರೆ ಪುಡಿ ಹಾಕ್ಕೊಳ್ಳೋಣ್ರಿ.
ಸಕ್ಕರೆ ಪುಡಿ ಹಾಕ್ಕೊಳ್ರಿ. ಸಕ್ಕರೆ ಪುಡಿ ಹಾಕ್ಕೊಂಡ್ರಿ ಅಂದ್ರೆ ಇನ್ನೂ ಟೇಸ್ಟ್ ಭಾರಿ ಬರ್ತೈತ್ರಿ. ಹಾಗಾಗಿ ಸಕ್ಕರೆ ಪುಡಿನೂ ಹಾಕ್ಕೊಳ್ರಿ. ಈ ರೀತಿ ಸಕ್ಕರೆ ಪುಡಿ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿದ್ಮೇಲೆ ಇದ್ರ ಜೊತೆ ಬೇಕಂದ್ರೆ ನೀವು ಮಿರ್ಚಿ ಅಥವಾ ಬಿಸಿ ಬಿಸಿ ಮಿರ್ಚಿ ಅಥವಾ ಬಜ್ಜಿ ಅಥವಾ ಪಕೋಡನೂ ಮಾಡ್ಕೋಬೋದು. ಯಾಕಂತಂದ್ರೆ ಇದ್ರ ಜೊತೆ ನೀವು ಮತ್ತೆ ಸೈಡಾಗಿ ಅವನ್ನ ತಿನ್ನಾಕತ್ರಿ ಅಂದ್ರೆ ಇನ್ನೂ ಟೇಸ್ಟ್ ಒಂದು ಕೈ ಮೇಲೆ ಇರ್ತೈತ್ರಿ. ಹಾಗಾಗಿ ಸೊ ಇವಾಗ ಸಕ್ಕರೆ ಪುಡಿ ಹಾಕ್ಕೊಂಡು ನಾನು ಚೆಂದಾಗೆ ಮಿಕ್ಸ್ ಮಾಡ್ಕೊಂಡೇನ್ರಿ. ಮಿಕ್ಸ್ ಮಾಡಿಕೊಂಡು ರೆಡಿ ಆತು ನೋಡ್ರಿ ಚುಮ್ಮರಿ, ಹುರಿದ ಚುಮ್ಮರಿ ಅಥವಾ ಹುರಿದ ಮಂಡಕ್ಕಿ ಅಂತಿರಲ್ರಿ ಯಾರತ್ತ, ಅಥವಾ ಬೆಳ್ಳುಳ್ಳಿ ಚುಮ್ಮರಿ ಅಂತಿರಲ್ರಿ, ಆ ರೀತಿ ಇವಾಗ ರೆಡಿ ಆತ್ರಿ. ಸೊ ಇವನ್ನ ಇವಾಗ ಸಂಜೆ ಮುಂದೆ ಚಹಾ ಜೊತೆ ತಿನ್ನಾಕತ್ವಿ ಅಂತಂದ್ರೆ ಟೇಸ್ಟ್ ಭಾರಿ ಬರ್ತೈತ್ರಿ. ಮತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಸಿಂಪಲ್ ಆಗೈತ್ರಿ, ಮಾಡಿ ನೋಡ್ರಿ. ಮತ್ತು ರೆಸಿಪಿಯೊಂದಿಗೆ ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಎಲ್ಲಿವರೆಗೂ ಚಾನಲ್ನ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ ಅಂತ ಕೇಳ್ತಾ ಎಲ್ರಿಗೂ ನಮಸ್ಕಾರ ರೀ.